ಈ ಕಾಡ್ ನೋಡ್ತಾ ಇದ್ರೆ ನನಗೆ ಗುಂಡಪ್ಪನ ಕಗ್ಗಗಳೇ ನೆನಪಾಗೋದು. ಒಂದು ಕೊಂಬೆಯು ಬಾಡಲು ಇನ್ನೊಂದು ಚಿಗುರುವುದು, ಸಂದಿಹುದು ಚೀರ್ಣವತಿ ಅಶ್ವತ್ಥ ಮರಕ್ಕೆ, ಎಂತಮಂತಮಿರುವದಿ ವೃಕ್ಷವದರ, ಒಂದು ಕೊಂಬೆಯ ನೀನು ಮಂಕುತಿಮ್ಮ. ಇದೆಲ್ಲ ಹುಟ್ಟುತ್ತೆ, ಬೀಳುತ್ತೆ, ಮತ್ತೆ ಬೆಳೆಯುತ್ತೆ. ಇಲ್ಲ ಒಂದು ಕೊಂಬೆ ಅಷ್ಟೇ ನೀನು. ಇದು ಒಂದು ಶಾಶ್ವತವಾಗಿರೋ ಒಂದು ಅಶ್ವತ್ಥ ಮರ, ಅಲ್ಲ ಒಂದು ಕೊಂಬೆ ಅಷ್ಟೇ ನೀನು ಅಂತ ಹೇಳ್ತಾರೆ. ಹಂಗೆ ಋತುಚಕ್ರ ತಿರುಗುವುದು, ಕಾಲನಿಗಿದೆ ಮರಗುವುದು. ಎಷ್ಟು ಕಾಡು. ಋತುಚಕ್ರ ತಿರುಗುವುದು, ಕಾಲನಿಗಿದೆ ಮರುಗುವುದು, ಮೃತನ ಮಣ್ಣಿಂದ ಹೊಸ ಹುಲ್ಲು ಚಿಗುರುವುದು, ಕ್ಷಿತಿಗರ್ಭ ಧರಿಸುವಳು ಮತ್ತೆ ಉದಿಸುವುದು ಜೀವ, ಸತತ ಕೃಷಿಯೋ ಪ್ರಕೃತಿ ಮಂಕುತಿಮ್ಮ. ಅಂದ್ರೆ ಋತುಚಕ್ರ ತಿರುಗುವುದು, ಹುಟ್ಟು ಸಾವುಗಳು, ಹುಟ್ಟದ ಬೆಳೆದ ವಯಸ್ಸಾಯ್ತು ಸತ್ತ, ಕಾಲನ ಇದ ಮರುಗುವುದು, ಅಯ್ಯೋ ಸತ್ತದ್ನಾ ಅಂತ. ಅವಾಗ ಮೃತನ ಮಣ್ಣಿಂದ ಹೊಸ ಹುಲ್ಲು ಚಿಗುರುವುದು. ಯಾರನ್ನ ಸತ್ತ ಅಂತ ಹೂತಾಕ್ತಿವೋ ಆ ಜಾಗದಲ್ಲಿ ಹೊಸ ಹುಲ್ಲು ಚಿಗುರುತ್ತಂತೆ. ಸತತ ಕೃಷಿಯೋ ಪ್ರಕೃತಿ ಮಂಕುತಿಮ್ಮ. ಯಾಕೆ ಒಂದು ಹುಟ್ಟು ಒಂದು ಸಾವಿಗೆ ವಿಚಲಿತನಾಗ್ತೀಯ? ಒಬ್ಬನ ಕಳ್ಕೊಂಡಿದ್ದಕ್ಕೆ ದುಃಖ ಬೇರೆ. ತುಂಬಾ ಪ್ರೀತಿಪಾತ್ರ ವ್ಯಕ್ತಿ ಇರ್ತಾರೆ, ಅವ್ರು ಕಳ್ಕೊಂಡ ನಮ್ಗೆ ದುಃಖ ಆಗತ್ತೆ. ದುಃಖ ಪಡಬಾರ್ದು ಅಂತ ಹೇಳ್ತಿಲ್ಲ, ವಿಚಲಿತರಾಗ್ಬಾರ್ದು ನಾವು ಅಂತ ಈ ಹುಟ್ಟು ಸಾವಿನ ಬಗ್ಗೆ ಗುಂಡಪ್ಪ ಹೇಳೋದು. ಅವಾಗ ಈ ಕಾಡಲ್ಲಿ ನೋಡಿದಾಗ ಅಂತ ನೆನಪಾಗೋದು, ಒಂದು ಕೊಂಬೆಯ ನೀನು ಮಂಕುತಿಮ್ಮ, ಸತತ ಕೃಷಿಯ ಪ್ರಕೃತಿ ಮಂಕುತಿಮ್ಮ, ಮೃತ್ಯುವಿನ ಮುಂದೇನು ಭೂತವೋ ಪ್ರೇತವೋ, ಪರಲೋಕವೋ ಪುನರ್ಜನ್ಮವೋ ಅದೇನೋ, ತಿರುಗಿ ಬಂದವರಿಲ್ಲ ವರದಿ ತಂದವರಿಲ್ಲ, ಧರೆಯ ಬಾಳಿಗೆ ಅದರಿಮೆ ಮಂಕುತಿಮ್ಮ. ಸತ್ ಮೇಲೆ ಎಲ್ಲಿ ಹೋಗ್ತೀವಿ ಯಾರಿಗ್ ಗೊತ್ತು? ಮರಣ ನಿಮ್ಮ ಮುಂದೇನು ಭೂತವೋ ಪ್ರೇತವೋ, ಪರಲೋಕವೋ ಪುನರ್ಜನ್ಮವೋ ಅದೇನೋ ಗೊತ್ತಿಲ್ಲ ನಮಗೆ. ತಿರುಗಿ ಬಂದವರಿಲ್ಲ ವರದಿ ತಂದವರಿಲ್ಲ, ಧರೆಯ ಬಾಳಿಗೆ ಅದರಿಮೆ ಮಂಕುತಿಮ್ಮ. ನಾವ್ ಯಾಕೆ ಇವತ್ತು ಸ್ವರ್ಗ ನರಕದ ಬಗ್ಗೆ ಚಿಂತೆ ಮಾಡಬಾರ್ದು ಅಂತಂದ್ರೆ, ಇಂದಿನ ಇಂದಿನ ಬದುಕು ಮಂಕುತಿಮ್ಮ ಇದೆಯಲ್ಲ, ಈ ಕ್ಷಣವನ್ನ ಮರ್ತು ಬಿಡ್ತೀವಿ, ನಾಳೆ ಬಗ್ಗೆ ಚಿಂತೆ ಸ್ವರ್ಗ ನರಕ ಕೂಡ ಸತ್ ಮೇಲೆ ಸಿಗೋದು ಅಂದ್ರೆ ಅದು ನಾಳೆ ಇರೋದು. ಮನುಷ್ಯ ಬದುಕಬೇಕಿರೋದು ಇವತ್ತಲ್ಲಿ. ಸೊ ಇವತ್ತೆಲ್ಲ ನಾವು ಬದುಕ್ತಾ ಹೋದಾಗ ನಾವು ಪಾಪ ಪುಣ್ಯದ್ದು ನರಕ ಸ್ವರ್ಗದ ಬಗ್ಗೆ ಚಿಂತೆ ಮಾಡಿಲ್ಲ ಅಂದಾಗ, ಅಯ್ಯೋ ನಂಗೆ ಯಾಕೆ ಇಷ್ಟು ಕಷ್ಟ ಬಂತು, ಅಯ್ಯೋ ನಂಗೆ ಯಾಕೆ ಹಿಂಗಾಗೋಯ್ತು, ಈ ಕೊರಗೋದು ಬಿಡ್ತೀವಿ. ಆಗ ನಾವು ಮೂಢನಂಬಿಕೆಗಳಿಗೆ, ಡಂಬಾಚಾರಗಳಿಗೆ ಸಿಲುಕೋದು ತಪ್ಪತ್ತೆ. ಮತ್ತೆ ನನ್ನಲ್ಲೇ ಶಕ್ತಿ ಇದೆ ಅಂತ ಆತ್ಮಸ್ಥೈರ್ಯ ಮತ್ತೆ ಆತ್ಮನಿರ್ಭರತೆ, ಎಲ್ಲವೂ ನಾನು ಸರಿ ಮಾಡಿಕೊಳ್ಳಬಲ್ಲೆ ಅನ್ನೋ ಒಂದು ಧೈರ್ಯ ಇದೆಯಲ್ಲ, ಅದು ಬರಬೇಕು ಅಂದ್ರೆ ಇಂದಿನ ಇಂದಿನ ಬದುಕು ಮಂಕುತಿಮ್ಮ. ಮರಣದ ಮುಂದೇನು ಭೂತವೋ ಪ್ರೇತವೋ, ಪರಲೋಕವೋ ಪುನರ್ಜನ್ಮವೋ ಅದೇನೋ, ತಿರುಗಿ ಬಂದವರಿಲ್ಲ ವರದಿ ತಂದವರಿಲ್ಲ, ಧರೆಯ ಬಾಳಿಗೆ ಅದರ ಮೇಲೆ ಮಂಕುತಿಮ್ಮ. ಇದು ಆದಾಗ ಮಾತ್ರ ನಾವು ಈ ಕ್ಷಣದಲ್ಲಿ ಬದುಕಿ, ಈ ಕ್ಷಣದಲ್ಲಿ ನನ್ನ ಸಮಸ್ಯೆಗಳನ್ನ ನಾನೇ ಪರಿಹಾರ ಮಾಡ್ಕೊಳ್ತಾ, ನಾನು ಅರ್ಜುನನ ಹಾಗೆ ವಿಷಾದ ಯೋಗ ಮುಗಿಸಿ ಕೃಷ್ಣನ ಮಾತು ಕೇಳಿ ಮತ್ತೆ ಯುದ್ಧ ಮಾಡಕ್ ಸಾಧ್ಯ ಆಗುತ್ತೆ. ಪ್ರತಿದಿನವೂ ಕುರುಕ್ಷೇತ್ರವೇ. ನಾವು ಆಗಾಗ ವಿಷಾದ ಯೋಗ ಮಾಡ್ಕೋತಾರೆ ಭಗವಂತನ ಹತ್ರ, ಅಯ್ಯೋ ನನ್ನವರು ಹಿಂಗಾಗೋಯ್ತು ಹಂಗಾಗೋಯ್ತು, ಇದು ಮಾಡೋ ಸರಿನಾ krishna, ನಂಗೆ ಇದು ಬೇಕಿತ್ತ krishna, ನಾನು ಮಾಡಲ್ಲ ಅಂತ ಅವಾಗ ಅವಾಗ ಬಿಲ್ಲು ಬಾಣ ಇಳಿಸಿದಾಗ ಪದೇ ಪದೇ ಕಗ್ಗದಂತಹ ಗೀತೆಯಂತಹ ಗುರುಮಾತುಗಳನ್ನ ಕೇಳ್ತಾ ಕೇಳ್ತಾ ಮತ್ತೆ ಧೈರ್ಯ ತಗೊಂಡು ಮತ್ತೆ ಬಿಲ್ಲು ಬಾಣ ಎತ್ಕೊಂಡು ನಾವು ಮತ್ತೆ ಯುದ್ಧ ಮಾಡ್ತಾನೆ ಇರಬೇಕು. ಅದು ಸತತ ಕೃಷಿಯ ಪ್ರಗತಿ ಮಂಕುತಿಮ್ಮ. ಹಂಗೆ ಅದಕ್ಕೆ basavanna ಅನ್ನೋದು ಎಲ್ಲವೋ ಎಂದರೆ ಸ್ವರ್ಗ, ಅಯ್ಯ ಎಂದರೆ ಸ್ವರ್ಗ, ಎಲ್ಲವೋ ಎಂದರೆ ನರಕ ಅಂತ. ಇಲ್ಲೇ ಇದೆ ಸ್ವರ್ಗ ನರಕ, ನಾವು ಬದುಕುವ ರೀತಿಯಲ್ಲೇ ಇದೆ. ಅದು ಮುಂದಲ್ಲಿ ಇದೆಯಲ್ಲ ನಮ್ಗೆ ಗೊತ್ತಿಲ್ಲ, ಅದು ಬೇಕಾಗಿಲ್ಲ. ತಿರುಗಿ ಬಂದವರಿಲ್ಲ, ವರದಿ ತಂದವರಿಲ್ಲ, ಧರೆಯ ಬಾಳಿಗೆ ಅದರ ಮೇಲೆ ಮಂಕುತಿಮ್ಮ. ಅದಾಗಬೇಕು ಅಂದ್ರೆ ನಾವು ಪ್ರಕೃತಿ ನೋಡಿ ಕಲಿಬೇಕು.
ಅಂದ್ರೆ ಅಣ್ಣಯ್ಯ, ಈಗ ನೀವು basavanna ವ್ರದ್ದು ಹೇಳ್ತಿದ್ರಿ, ಮಂಕುತಿಮ್ಮ ಅವ್ರದ್ದು ಹೇಳ್ತಿದ್ರಲ್ವಾ? ಅಂದ್ರೆ ಹೇಳ್ತಿರೋದು ಏನು ಅಂತಂದ್ರೆ, ನಿನಗೆ ಎಲ್ಲಾ ಪ್ರಶ್ನೆಗಳಿಗೂ ಉತ್ತರ ಸಿಗಬೇಕು ಅನ್ನೋದು, ಅಂದ್ರೆ ಉತ್ತರ ಯಾಕೆ ಬೇಕು ಅನ್ನೋದನ್ನೇ ಕೆಲವೊಂದು ಇವಾಗ ಹುಟ್ಟಿದ ಎಲ್ಲಿಂದ ಆಗುತ್ತೆ, ಸತ್ತ ಮೇಲೆ ಎಲ್ಲಿಗೆ ಹೋಗ್ತೀವಿ, ಈ ಪ್ರಶ್ನೆಗಳಿಗೆ ಉತ್ತರದ ಅವಶ್ಯಕತೆ ಇಲ್ಲ ಅನ್ನೋದು ಒಂದು ಉದ್ದೇಶನೇ ಅಲ್ವಾ? ಅಂದ್ರೆ
ಯಾಕೆ ಹುಟ್ಟು ಬಂದೆ ಅನ್ನೋದು ಪ್ರಶ್ನೆ ಒಂದಾದ್ರೆ, ಇದರಿಂದ ಪಾರ ಆಗೋದು ಹೇಗೆ ಅನ್ನೋ ಒಂದು ಪ್ರಶ್ನೆ, ಅದು ಪರಿಹಾರದ ಪ್ರಶ್ನೆ.
ಹ್ಮ್ ಹ್ಮ್
ಯಾಕೆ ಹುಟ್ಟು ಬಂದೆ ಅನ್ನೋದು ಮೂಲವನ್ನ ತಿಳ್ಕೊಳಕ್ ಅಷ್ಟೇ ಹೊರತು ಅದರಿಂದ ಪರಿಹಾರ ಆಗಲ್ಲ.
ಹ್ಮ್ ಹ್ಮ್
ಮೂಲ ತಿಳ್ಕೊಂಡು ನಾವು ಮತ್ತೆ ಎಲ್ಲಿಂದ ಬಂದು ಅಲ್ಲಿಗೆ ಹೋಗಿ ಸೇರೋದು. ಯಾಕೆ ಹುಟ್ಟು ಬಂದೆ? ನಾನು ಮತ್ತೆ ಮತ್ತೆ ಕರ್ಮಗಳನ್ನ ಮಾಡಿ ಮತ್ತೆ ಮತ್ತೆ ಫಲಗಳನ್ನ ಅನುಭವಿಸಿ ನಾನು ಮತ್ತೆ ಹುಟ್ಟಿದ್ದೀನಿ. ಕರ್ಮ ಫಲಗಳಿಂದ ನಾನು ಮತ್ತೆ ಹುಟ್ಟಿದ್ದು ಅನುಭವಿಸೋಕ್ಕೋಸ್ಕರ ಅಂತ. ಸೊ ಈ ಕರ್ಮ ಫಲಗಳನ್ನ ನಾನು ನಿಲ್ ಮಾಡ್ಕೊಂಡ್ರೆ ನಾನು ಮತ್ತೆ ಹುಟ್ಟು ಬರಲ್ಲ. ಸೊ ಯಾಕೆ ಹುಟ್ಟು ಬಂದೆ ಅಂತ ತಿಳ್ಕೊಬೇಕಾದ್ರೆ ಏನಕ್ಕೆ ಅಂದ್ರೆ ಮತ್ತೆ ಹುಟ್ಟು ಬರ್ದೇ ಇರೋದಕ್ಕೆ ಅಷ್ಟಕ್ಕೆ ಹೊರತುವೆ ಇನ್ನೇನಕ್ಕೂ ಅಲ್ಲ.
ಹ್ಮ್
ಅದು ಆಚೆನ ಮತ್ತೆ ನಾವು ಅದಕ್ಕೆ ಬೇರೆ ಬೇರೆ ಉತ್ತರಗಳನ್ನ ಹುಡ್ಕೊಂಡು ಹೋದಾಗ ನಾವು ಡಂಬಾಚಾರಗಳಿಗೆ, ಮೂಢನಂಬಿಕೆಗಳಿಗೆ ಇಂಥವಕ್ಕೆ ಸಿಕ್ಕಾಕೊಂಡ್ಬಿಡ್ತೀವಿ. ಆಗ ನಾವು ಹೇಳಿದ ನಮ್ಮ ಸೆಲ್ಫ್ ಕಾನ್ಫಿಡೆನ್ಸ್ ಕಳ್ಕೊತೀವಿ.
ಹ್ಮ್
ಬಂದಾಗೋಯ್ತು, ಹುಟ್ಟಾಗೋಯ್ತು. ಗರ್ಭೋಪನಿಷತ್ ಅಂತಿದೆ, ಅದರಲ್ಲಿ ಚೆನ್ನಾಗಿ ಹೇಳುತ್ತೆ ಭ್ರೂಣದ ಹೇಗೆ ಅದು ಭ್ರೂಣ ಗರ್ಭದಲ್ಲಿ ಹೇಗೆ ಮಗು ಡೆವಲಪ್ ಆಗುತ್ತೆ ಅಂತ ಹೇಳ್ತಾ ಹೋಗುತ್ತೆ.
ಹ್ಮ್
ಹೇಳ್ತಾ ಅದು ಮಗುವಿನ ಕೈ ಮುಕ್ಕೊಂಡಿರುತ್ತಲ್ಲ, ಆ ಪಾಶಲ್ ಇರುತ್ತಲ್ಲ, ಅದು ಯಾಕೆ ಅಂದ್ರೆ ಗೊತ್ತಿಲ್ದೋ ಒಂದಷ್ಟು ಕರ್ಮದಿಂದ ಫಲಗಳನ್ನ ನಾನು ಅಕ್ಯುಮುಲೇಟ್ ಮಾಡ್ಕೊಂಡ್ಬಿಟ್ಟಿದ್ದೀನಿ, ಗೊತ್ತಿಲ್ಲದೆ ನಾನು ಬಂದ್ಬಿಟ್ನಪ್ಪ ಪ್ರಪಂಚಕ್ಕೆ, ಮತ್ತೆ ಒಂದ್ಸರಿ ಬರ್ದಿರೋ ಹಾಗೆ ನೋಡ್ಕೊಳ್ಳಪ್ಪ ಅಂತ ಭಗವಂತ ಪ್ರಾರ್ಥನೆ ಮಾಡ್ತಿರುತ್ತಂತೆ ಮಗು.
ಹ್ಮ್
ಅದು ಅದು ಅಂದ್ರೆ ಆ ರೀತಿ ನೋಡ್ಬೋದು ಅಂತ.
<laughs> ಹ್ಮ್
ಅದು ಹಾಗೇ ಇರುತ್ತೆ, ನಮ್ಗೆ ಗೊತ್ತಿಲ್ಲ ಅಲ್ವಾ? ಯಾಕೆ ಹುಟ್ಟಿದ ಮಗುಗೆ ಹೊಟ್ಟೆಲಿದ್ದಾಗ ಏನಿತ್ತು ಅಂತ ಕೇಳೋದಕ್ಕೆ ನಮ್ಗೆ ಯಾರಿಗೂ ನೆನಪಿಲ್ಲ ಅದು.
ಹ್ಮ್
ಅಂದ್ರೆ ಆ ಭಾವದಲ್ಲಿ ನೋಡಿ ಅದನ್ನ ಅಂತ.
ಹ್ಮ್
ಹಾಗೆ ನಾ ಮತ್ತೆ ಬರಲ್ಲ ಇನ್ ಭೂಮಿಗಿನ್ನ ಸಾಕು ಅಂತಿರ್ತೀವಂತೆ. ಆಗ ವೈ ಶೇಪಲ್ಲಿ ಒಂದು ಕೋಲ್ ತಗೊಂಡು ಭಗವಂತ ನಮ್ಮನ್ನು ತಳ್ತಾನಂತೆ. ಅದಕ್ಕೆ ನಮ್ಗೆ ಬೆನ್ನಲ್ಲಿ ಹಿಂದೆ ಎರಡು ಗುಳಿ ತರ ಇರುತ್ತಲ್ಲ, ಅದು ಅದಕ್ಕೆ ಅಂತಿರೋದು.
<laughs>
ವೈ ಶೇಪ್ ಕಡ್ಡಿ ತಗೊಂಡು ತಳ್ತಾನಂತ ನಮ್ಮನ್ನ ಆಚೆಗೆ. ಅದಕ್ಕೆ ಆ ತಳ್ಳಿದ್ದಕ್ಕೆ ಅದು ಒತ್ತಿರುತ್ತಲ್ಲ, ಅದಕ್ಕಲ್ಲಿ ಎರಡು ಗುಳಿ ಬಿದ್ದಿರುತ್ತೆ ಅಂತ ಒಂದು. ಅಂದ್ರೆ ಈ ರೀತಿ ನೋಡಿ ಅಂತ ಗರ್ಭೋಪನಿಷತ್ ಹೇಳೋದು.
ಹ್ಮ್.
ಹಿಂಗೆ
ಅಂದ್ರೆ ಅಣ್ಣ, ನನ್ ಇದು ಪ್ರಾಬ್ಲಿ ಮೋಸ್ಟ್ ಡಂಬೆಸ್ಟ್ ಕ್ವಶನ್ ಇರ್ಬೋದು.
ಹ್ಮ್
ಮತ್ತೆ ಯಾಕೆ ಹುಟ್ಟಿ ಬರಬಾರ್ದು ಅಂತ ಅನ್ಕೋಬೇಕು? ಅಂದ್ರೆ ಇವಾಗ ಎಲ್ಲರ ಲೈಫಲ್ಲೂ ಬರೀ ಕಷ್ಟಗಳೇ ತುಂಬಿರುತ್ತೆ ಅಂತಲ್ಲ.
ಹ್ಮ್ ಹೌದು
ಸುಖಮಯ ಜೀವನ, ನೆಮ್ಮದಿಯ ಜೀವನವನ್ನು ಕಳೆದವರು ಇರ್ತಾರೆ.
ಹೌದು ಹೌದು
ಅವ್ರಿಗೆ ನಾನು ಮತ್ತೆ ಹುಟ್ಟಿ ಬರಬೇಕು ಅನ್ನೋ ಆಸೆನೂ ಇರ್ಬೋದಲ್ವಾ?
ಹೌದು.
ಅಂದ್ರೆ ಎಲ್ರಿಗೂ ಮುಕ್ತಿನೇ ಮೋಕ್ಷನೇ, ಮತ್ತೆ ಹುಟ್ಟಿ ಬರಬಾರ್ದು ಅನ್ನೋದೇ ಆಸೆ ಆಗಿರ್ಬೇಕು ಅನ್ನೋದೇನಿಲ್ಲ ಅಲ್ವಾ?
ಇದು ಒಂದು ಪಲಾಯನವಾದಿ ಸಿದ್ಧಾಂತ ಇದು.
ಹ್ಮ್
ಅಂದ್ರೆ ನನ್ನನ್ನು ನಾನು ಕಂಡ್ಕೊಂಡ್ರೆ ಮತ್ತೆ ಹುಟ್ಟು ಬರಲ್ಲ.
ಹ್ಮ್
ಅಮರನಾಗಬೇಕು ಅಂತ ಸತ್ಯ ಕಂಡ್ಕೊಳ್ಳೋದಲ್ಲ, ಸತ್ಯ ಕಂಡ್ಕೋಬೇಕು ಅಂತ ಸತ್ಯ ಕಂಡ್ಕೋಬೇಕು.
ಹ್ಮ್
ಸತ್ಯ ಕಂಡ್ಕೊಂಡ್ರೆ ತಾನಾಗ ಅಮರನಾಗ್ತೀವಿ, ಮತ್ತೆ ಹುಟ್ಟು ಬರದೆ ಇರ್ತೀವಿ.
ಹ್ಮ್ ಹ್ಮ್
ಬಿಟ್ರೆ ಮತ್ತೆ ಹುಟ್ಟು ಬರಬಾರ್ದು ಅಂತ ಸತ್ಯ ಕಂಡ್ಕೋತಾ ಇಲ್ಲ ನೀನು.
<laughs> ಓಕೆ.
ಅದು ಒಂದು ಸಿದ್ಧಾಂತ, ಅದು ಒಂದು ರೀತಿ ಅಪ್ರೋಚ್, ಇದೊಂದು ರೀತಿ ಅಪ್ರೋಚ್.
ಹ್ಮ್ ಹ್ಮ್ ಹ್ಮ್
ಮತ್ತೆ ಮತ್ತೆ ಹುಟ್ಟು ಬರೋದು ಆಯಾಸಕರ, ಯಾಕೆ ಹುಟ್ಟು ಬರ್ತೀರಿ ಅಂತ ಆ ರೀತಿನೂ ಪ್ರಚೋದನೆ ಮಾಡ್ತಾರೆ.
ಹ್ಮ್ ಹ್ಮ್
ಅಂದ್ರೆ ಯಾರು ತುಂಬಾ ದುಃಖದಲ್ಲಿರ್ತಾರೆ, ಮತ್ತಲ್ಲಿರ್ತಾರೆ, ಕೊರಗ್ತಾ ಇರ್ತಾರೆ, ಆವಾಗ ಅವ್ರಿಗೆ ಯಾವ ಪರಿಹಾರ?
ಹ್ಮ್
ಅವ್ರಿಗೆ ಆಧ್ಯಾತ್ಮ ಪರಿಹಾರ. ಇನ್ನಾರು ಹುಟ್ಟು ಬರ್ದಂಗೆ ಸುಖ ದುಃಖವನ್ನು ಸಮನಾಗಿ ನೋಡುವಂತ ಒಂದು ಮನಸ್ಥಿತಿ ಬಂದು ಆಧ್ಯಾತ್ಮ ಕಡೆಗೆ ಬರಲಿ ಅನ್ನೋದಕ್ಕೆ ಹಂಗ್ ಆ ರೀತಿ ಒಂದು ಇರೋದು.
ಹ್ಮ್ ಹ್ಮ್
ಏನೋ ಮತ್ತೆ ಮತ್ತೆ ಹುಟ್ಟು ಬರಬೇಕು, ಏಸು ಕಾಯಂಗಳ ಕಳೆದು 84 ಲಕ್ಷ ಜೀವ ರಾಶಿಗಳನ್ನು ದಾಟಿ ಬಂದ ಈ ಶರೀರ, ಅಷ್ಟೆಲ್ಲ ಬರ್ತೀವಿ, ಮತ್ತೆ ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನಿ ಜಠರೇ ಶಯನಂ ಅಂತ.
ಹ್ಮ್ ಹ್ಮ್
ಇದನ್ನ ಹುಟ್ಟು ಸಾವು ಅನ್ನೋದು ದುಃಖಕರವಾಗಿರುತ್ತೆ.
ಹ್ಮ್
ಇದನ್ನ ಪಾರಾಗಿ ಅಂತ ಒಂದ್ ರೀತಿ ಪ್ರಚೋದನೆ ಕೊಡೋದು. ಈಗ ಯಾಕೆ ಓದ್ಬೇಕು ಕೇಳಿದ್ರೆ ನೂರಾರು ಕಾರಣ ಕೊಡ್ತೀವಲ್ಲ, ಈಗ ಒಂದು ಡಿಸಿಪ್ಲಿನ್ ಬರುತ್ತೆ, ಮತ್ತೊಂದು ಬರುತ್ತೆ, ಚೆನ್ನಾಗಿ ಒಳ್ಳೆ ಕಡೆ ಕೆಲಸ ಸೇರ್ಬೋದು, ಎಲ್ಲದಕ್ಕೂ ನೂರಾರು ಕಾರಣ ಕೊಡ್ತೀವಲ್ವಾ.
ಹ್ಮ್ ಹ್ಮ್
ಪ್ರಕೃತಿ ಮಧ್ಯೆ ಯಾಕಿರ್ಬೇಕು, ಅದಕ್ಕಿಂತ ಕಾರಣಗಳು ಒಂದಕ್ಕೆ ನೂರಾರು ಕಾರಣ ಕೊಡ್ತೀವಲ್ವಾ ಒಬ್ಬನ ಪ್ರಚೋದಿಸೋದಕ್ಕೆ.
ಹ್ಮ್ ಹ್ಮ್ ಹ್ಮ್
ಹಾಗೆ ಅದೂ ಒಂದು ಕಾರಣ, ಎಲ್ಲಾ ರೀತಿಯ ಕಾರಣಗಳನ್ನು ಕೊಟ್ರು.
ಹ್ಮ್ ಹ್ಮ್
ಆಧ್ಯಾತ್ಮ ಕಡೆಗೆ ಎಲ್ಲ ಜನ ಮುಖ ಮಾಡ್ಲಿ ಅನ್ನೋದಕ್ಕೆ ಒಂದು ಸತ್ಯದರ್ಶನವನ್ನೇ ಪ್ರಧಾನವಾಗಿಯೂ ಹೇಳಿದ್ದಾರೆ. ಕೆಲವರು ಸುಖ ಹುಟ್ಟು ಮತ್ತೆ ಸಾವು ಎರಡು ದುಃಖಕರ, ಇಲ್ಲಿ ಯಾಕೆ ಹುಟ್ಕೊಂಡ್ ಬರ್ತೀರಾ, ಇದನ್ನ ಪಾರಾಗ್ಬಿಡಿ ಅಂತ ಹೇಳಿದ್ದಾರೆ.
ಹ್ಮ್
ಅದು ಇವ್ನ್ ನನ್ನಂತ ಅಪ್ಲೈ ನನ್ನಂತ ಅದು ಅವಶ್ಯಕತೆ ಇರಲ್ಲ. ಯಾಕಂದ್ರೆ ನನ್ನ ಸುಖ ದುಃಖವನ್ನು ಚಿಕ್ಕ ವಯಸ್ಸಿಂದ ನಾನು ಸಮನಾಗಿ ನೋಡಿ ಬಂದ ಸ್ವಭಾವನ ಸ್ವಧರ್ಮದಲ್ಲೇ ಇತ್ತು.
ಹ್ಮ್
ನಂಗೆ ಸತ್ಯವನ್ನೇ ಕಾಣಬೇಕು ಅನ್ನೋ ಆಕಾಂಕ್ಷಿನೇ ನಾನು. ಪ್ರಾಪರ್ ಜಿಜ್ಞಾಸು. ನಂಗೆ ಹೊಟ್ಟೆಗೆ ಇಟ್ಟಿಲ್ಲ ಅಂದ್ರೂ ನಾನು ಅವತ್ತು ಅದ್ರ ಬಗ್ಗೆ ನಂಗೆ ಚಿಂತೆ ಆಗಿಲ್ಲ. ನನ್ನನ್ನು ಕಂಡ್ಕೊಳ್ಳೋದು ಯಾವಾಗ ಬಗ್ಗೆ ನಂಗೆ ಯೋಚನೆ ಇತ್ತು.
ಹ್ಮ್
ಸುಖವಾಗಿದ್ದರೆ ನಂಗೆ ಅದ್ರ ಬಗ್ಗೆ ಸುಖದಲ್ಲಿ ಮುಳುಗ್ಲಿಲ್ಲ. ನನ್ನ ಕಂಡ್ಕೊಳ್ಳೋದು ಯಾವಾಗನ್ನ ಯೋಚನೆ ಇತ್ತು. ಸದಾಕಾಲ ನಾನು ಸತ್ಯವನ್ನೇ ಬಯಸಿದವನ್ ನಾನು. ನನಗೆ ಹುಟ್ಟು ಸಾವಿಂದ ಪಾರಾಗೋದಕ್ಕೋಸ್ಕರ ನಂಗೆ ಸತ್ಯ ಬೇಕು ಅಂತ ಕೇಳಿದ್ರೆ ಅದು ನಂಗೆ ಆ ರೀಸನ್ ನಂಗೆ ಬೇಡ ಅಂತೀನಿ.
ಹ್ಮ್
ಯಾಕೆ ಸುಖ ದುಃಖಗಳು ನಂಗೆ ಎರಡೂ ಒಂದೇ ರೀತಿನೇ ಕಾಣ್ತಾ ಬಂದಿದೆ. ಹಾಗಾಗಿ ನನಗೆ ಹುಟ್ಟು ಸಾವಿನ ಪಾರಾಗೋದಕ್ಕೋಸ್ಕರ ಸತ್ಯ ಕಾಣ್ಕೋಬೇಕು ಅನ್ನೋ ಆ ರೀಸನ್ ನಾನು ಒಪ್ಪಲ್ಲ ಅಲ್ವಾ.
ಹ್ಮ್ ಹಾಂ.
ಸಮಷ್ಟಿಯಲ್ಲಿ ಬದುಕನ್ನ ನೋಡಿರೋ ನಾನು.
ಈಗಲೂ ನೋಡ್ತಿರೋಣ ಎಲ್ಲವನ್ನೂ ಸಮಷ್ಟಿಯಲ್ಲಿ, ಅದು ಪೂರ್ಣ ಇದು ಪೂರ್ಣ, ಪೂರ್ಣದಿಂದ ಪೂರ್ಣ ಹುಟ್ಟಿದೆ ಅಂದಮೇಲೆ ಸುಖ ದುಃಖಗಳು ಪೂರ್ಣದ ಒಂದು ಭಾಗವೇ. ಆದ್ರಿಂದ ಎರಡನ್ನೂ ಅನುಭವಿಸ್ಕೊಳ್ಳೋದಾಯ್ತಲ್ಲ ಅಂತ.
ಹ್ಮ್.
ಸೊ ನನಗೆ ಹುಟ್ಟು ಸಾವಿಂದ ಪಾರಾಗ್ಬೇಕು ಅನ್ನೋ ಆಸೆ ನನಗಿಲ್ಲ, ಸತ್ಯವನ್ನ ಕಂಡ್ಕೋಬೇಕು, ನನ್ನ ಕಂಡ್ಕೋಬೇಕು ಅನ್ನೋದಷ್ಟೇ. ಹಂಗ ನನಗೆ ಆ ರೀಸನ್ ಅಪ್ಲೈ ಆಗಲ್ಲ. ಯಾರಿಗೆ ನನ್ನ ರೀತಿ ಇರೋದಿಲ್ಲ ಜನಗಳು, ಅವ್ರಿಗೆ ಅದು ಅಪ್ಲೈ ಆಗುತ್ತೆ. ಯಾಕೆ ಜೀವನ ತುಂಬಾ ಕಷ್ಟ ಅನುಭವಿಸ್ಬಿಟ್ಟಿರ್ತಾರೆ, ಯಾವ ಮಟ್ಟಿಗೆ ಹತಾಶಿನ ಬದುಕಕ್ಕೆ ಆಗಲ್ಲ ಮಟ್ಟಿಗೆ, ನನಗೆ ಯಾಕಪ್ಪ ಇಷ್ಟು ಕಷ್ಟ ಕೊಟ್ಟ bhagavanta ಅಂತ. ಅವಾಗ ಕಷ್ಟದಿಂದ ಪಾರಾಗೋದಕ್ಕೆ adhyatma ಬೇಕು ಅನ್ಸುತ್ತೆ. ಅಂತರ್ಗೆ ಈ ಕತೆ ಅಪ್ಲೈ ಆಗುತ್ತೆ.
ಹ್ಮ್.
ಹುಟ್ಟು ಸಾವು ದುಃಖಕರ, ಮತ್ತೆ ಮತ್ತೆ ಹುಟ್ಟು ಬರೋದು ಆಯಾಸ, ಯಾಕೆ ಸಂಸಾರದಲ್ಲಿ ಇರ್ತೀರಾ, ಬಿಟ್ಟು ಬಂದ್ಬಿಡಿ ಅಂದ್ರೆ ಈ ಹುಟ್ಟು ಸಾವಿನ ಮೀರ್ಬಿಡಿ ಅಂತ.
ಹ್ಮ್.
ಅದ ಆ ರೀತಿ ಒಂದು ಪ್ರಚೋದನೆ ಅಷ್ಟೇ ಅವೆಲ್ಲ.
ಹ್ಮ್.
ಅವುಗಳು ಪ್ರಚೋದನೆಗಳವು. ಯಾವ ರೀತಿ ಕಾರಣ ಬೇಕಾದ್ರೂ ಪ್ರಚೋದನೆಯಿಂದ ನಾವು ಬರ್ಬೋದು ಅಲ್ವಾ?
ಹಾಂ ರೀ.
ಈಗ ಕಾರ್ ಅಂದಾಗ ನಾ ಬರೀ ಕಮ್ಯೂಟ್ ಮಾಡಕ್ ಅಷ್ಟೇ ಅಲ್ಲ, ನಾನು ಸೋಷಿಯಲ್ ಸ್ಟೇಟಸ್ ತಗೋಬೋದು ಅಲ್ವಾ?
ಹ್ಮ್.
ಮದುವೆ ಮಾಡ್ತಾರೆ, ಕಾರ್ ಇದ್ರೆ ಈಸಿ ಆಗುತ್ತೆ, ಮದುವೆ ಸ್ವಂತ ಮನೆ ಕಾರ್ ಎಲ್ಲ ಇದೆಯಪ್ಪ, ಹೆಣ್ಕೋಣ ಸುಲಭ ಆಗುತ್ತೆ ಅಂತ ಕಾರ್ ತಗೊಳ್ತಾರೆ.
ಹ್ಮ್. ಹ್ಮ್.
ನೂರಾರು ಕಾರಣಕ್ಕಿರ್ಬೋದು, ಸುತ್ತಾಡಕ್ ತಗೋಬೋದು ಅಲ್ವಾ?
ಹ್ಮ್.
ನೂರಾರು ಕಾರಣ ತಗೋತಾನೆ ಆತ ಕಾರ್ನ. ಪ್ರತಿಯೊಬ್ಬನು ಎಲ್ಲರೂ ಒಂದೇ ಕಾರಣಕ್ಕೆ ಕಾರ್ ತಗೊಂಡಿದ್ದಾರೆ ಅಂತ ಹೇಳಕ್ಕಾಗಲ್ಲ ಅಲ್ವಾ?
ಹೌದೌದು. ಹೌದು.
ಅವ್ರವ್ರದ್ದೇ ನೂರಾರು ಕಾರಣಗಳಿರುತ್ತೆ. ಮದ್ವೆಗೂ ನೂರಾರು ಕಾರಣ ಇರುತ್ತೆ, ಎಲ್ರು ಒಂದೇ ಕಾರಣಕ್ಕೆ ಮದ್ವೆ ಆಗಿರಲ್ಲ.
ಹ್ಮ್. ಹೌದು.
ಮದ್ವೆ ಆಗದಿರೋದಕ್ಕೂ ನೂರಾರು ಕಾರಣ ಇರುತ್ತೆ, ಎಲ್ರು ಒಂದೇ ಕಾರಣಕ್ಕೆ ಮದ್ವೆ ಆಗಲ್ಲ ಅಂತ ಹೇಳಿರಲ್ಲ, ಅವ್ರವ್ರದೇ ಕಾರಣಕ್ಕೆ ಮದ್ವೆ ಆಗಿರಲ್ಲ.
ಹ್ಮ್. ಹ್ಮ್.
ಹಾಗೆ ಅಧ್ಯಾತ್ಮಕ್ಕೆ ಬರೋದಕ್ಕೂ ನಾನಾ ಕಾರಣಗಳಿರುತ್ತೆ, ನಾನಾ ಕಾರಣಗಳನ್ನು ಸೇರ್ಸಿದ್ರು.
ಹ್ಮ್.
ಹಂಗಾಗಿ ಅದು ಒನ್ ಆಫ್ the reason ಅಷ್ಟೇ ಬಿಟ್ರೆ that is not the main reason.
ಹ್ಮ್. ಹ್ಮ್.
ಮತ್ತೆ ಆ ರೀಸನ್ ಎಲ್ರಿಗೂ ಅಪ್ಲೈ ಆಗಬೇಕು ಅಂತಲೂ ಇಲ್ಲ ಅದು.
ಹ್ಮ್. ಹಾಂ ರೀ.